ಹಾಂ ಸರ್, ನಮಸ್ತೆ.
ನಮಸ್ತೆ ಸರ್.
ಯಾವ ಊರು ತಮ್ಮದು?
ನಮ್ಮದು ಬಳ್ಳಾರಿ.
ಬಳ್ಳಾರಿ ಅಲ್ಲ ಸರ್. ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಎಷ್ಟು ದಿನ ಆಯಿತು ತಾವು ಬಂದೋಗಿ?
ಒನ್ ಮಂತ್ ಆಯ್ತು ಸರ್.
ಏನು ತೊಂದರೆ ಬಂದಿದ್ರೆ ಹೇಳ್ರಿ.
ಈ ವೀರಾಣು ಕಂಡ ಇದು ಅಂಡಾಣುಗಳು ಸ್ವಲ್ಪ ಕಮ್ಮಿ ಇದೆ, ವೀರಾಣುಗಳು ಥಿಕ್ನೆಸ್ ಕಮ್ಮಿ ಇದೆ ಅಂತ.
ವೀರ್ಯಾಣು. ವೀರ್ಯಾಣು ಸಂಖ್ಯೆ ಕಡಿಮೆ ಇದೆ ಅಂತ ಹೇಳಿ.
ಕಮ್ಮಿ ಇದೆ ಅಂತ.
ಹಾಂ, ಹೋದ ಸರಿ ನೀವು ವೀರ್ಯಾಣು ಸಂಖ್ಯೆ ಕಡಿಮೆ ಇದೆ ಅಂತೇಳಿ ನಮ್ಮಲ್ಲಿ ಟ್ರೀಟ್ಮೆಂಟ್ ತಗೊಂಡು ಹೋಗಿದ್ರಿ ಅಲ್ವಾ?
ಈಗ ಹೌದು ಸರ್.
ಒಂದು ತಿಂಗಳಿಂದೆ.
ಹೌದು ಸರ್.
ಈಗ ಮತ್ತೆ ಚೆಕ್ ಮಾಡಿಸಿದ್ರ ವೀರ್ಯಾಣದ್ದು?
ಹೌದು ಸರ್.
ಎಷ್ಟು?
20 0% ಇತ್ತು.
ಹಾಂ. ಹಾಂ.
20% ಹೆಚ್ಚಾಗಿದೆ ಸರ್.
ಮುಂಚೆ ಝೀರೋ ಇತ್ತಲ್ವಾ?
ಹೌದು ಸರ್.
ಸ್ವಲ್ಪನೂ ಇರಲಿಲ್ಲ.
ಇಲ್ಲ ಸರ್.
oligospermia ಅಂತ ಹೇಳ್ತಾರೆ ಅದಕ್ಕೆ.
ಹೌದು.
ಅಲ್ವಾ?
ಹೌದು.
ಒಂದೊಂದು ಸ್ಪರ್ಮು ಇಲ್ಲ, ವೀರ್ಯಾಣು ಇಲ್ಲ ಅಂತೇಳಿ ಫಸ್ಟ್ ರಿಪೋರ್ಟ್ ಬಂದಿತ್ತು.
ಹೌದು.
ಹೌದಾ?
ಹೌದು.
ಈಗ ಒಂದು ತಿಂಗಳ ನಂತರ ನೀವು ನಮ್ಮ ಮೆಡಿಸಿನ್ ತಗೊಂಡ್ಮೇಲೆ 20%ವರೆಗೂ ಇಂಪ್ರೂವ್ಮೆಂಟ್ ಆಗಿದೆ, ವೀರ್ಯಾಣು ಉತ್ಪತ್ತಿ ಆಗ್ತಾ ಇದೆ ಅಂತೇಳಿ ನಿಮ್ಮ ಡಾಕ್ಟ್ರೇ ಹೇಳಿದ್ದಾರೆ.
ಹಾಂ. ಹೌದು.
ನಿಮ್ಮ ಡಾಕ್ಟ್ರೇ ಹೇಳಿದಾರೆ ತಾನೆ?
ಹೌದು.
ನಿಮ್ಮ ಬಳ್ಳಾರಿಯಲ್ಲೇ ಚೆಕ್ ಮಾಡಿಸಿರ್ತಾನೆ?
ಇಲ್ಲ ಇಲ್ಲ, ಬೆಂಗಳೂರು ಸರ್.
ಹಾಂ, ಬೆಂಗಳೂರಲ್ಲೇ ಚೆಕ್ ಮಾಡಿಸಿ, ಬೆಂಗಳೂರಿಗೆ ಹೋಗಿದ್ರಾ?
ಬೆಂಗಳೂರಲ್ಲೇ ಇರೋದು. ಹೌದು.
ಬೆಂಗಳೂರಲ್ಲಿರೋದು, ನೇಟಿವ್ ಬಳ್ಳಾರಿ?
ಇಲ್ಲ, ಅಲ್ಲೇ ವರ್ಕ್ ಮಾಡ್ತಾ ಇರೋದು ಬೆಂಗಳೂರಲ್ಲಿ.
ಹಾಂ, ಬೆಂಗಳೂರಲ್ಲಿ ಡಾಕ್ಟರ್ಗೆ ತೋರಿಸಿದಾಗ 20% ಇಂಪ್ರೂವ್ಮೆಂಟ್ ಇದೆ ಅಂತ ಹೇಳಿದರು, ಹೌದಾ?
ಹೌದು ಸರ್. ಹೌದು ಹೌದು ಸರ್.
ಹಾಗಾಗಿ ಅವ್ರ ಡಾಕ್ಟ್ರು ಅದೇ ಅದೇ ಮೆಡಿಸಿನನ್ನು ಅವ್ರದನ್ನೇ ಪ್ರವೀಣ್ ಬಾಬು ಪ್ರವೀಣ್ ಬಾಬು ಡಾಕ್ಟರ್ದೇನೆ ಕಂಟಿನ್ಯೂ ಮಾಡಿರಿ ಅಂತ ಹೇಳಿದರು.
ಕಂಟಿನ್ಯೂ ಮಾಡಿ ಅಂತೇಳಿ. ಹೌದು ಸರ್.
ಕರೆಕ್ಟ್ ತಾನೆ?
ಹೌದು.
ಹಾಗಾಗಿ ಇನ್ನೊಂದ್ಸರಿ ತೋರಿಸೋಣ ಅಂತ ಬಂದ್ರಿ.
ಹೌದು.
ಕರೆಕ್ಟ್ ಅಲ್ಲ?
ಹೌದು.
ನಿಜ ಹೇಳ್ತಿದ್ದೀರಲ್ಲ?
ಹೌದು ಸರ್.
ಡಾಕ್ಟರ್ ಲಂಚ ಕೊಟ್ಟು ಈ ಥರ ಹೇಳಿ ಅಂತ ಹೇಳ್ತಿದಾರ?
ಓ, ಆ ಥರ ಹೇಳಕ್ಕೆ ನಾವೇನು ಸರ್, ದುಡ್ಡು ಸುಮ್ಮನೆ ವೇಸ್ಟೇಜ್ ಆಗುತ್ತೆ.
ಸುಮ್ಮನೆ ಸುಮ್ಮನೆ ಯಾರು ಹೇಳಲ್ಲ ಅಲ್ಲ?
ಸುಮ್ಮನೆ ಅದಕ್ಕೆ ಹೇಳ್ಬೇಕು ಆ ಥರ.
ಅಲ್ವಾ? ಇರೋ ಸತ್ಯ ಹೇಳ್ತಾ ಇದ್ದೀರಿ.
ಹೌದು ಸರ್. ಹೌದು sir.
Okay, thank you very much sir, ಒಳ್ಳೆಯದಾಗಲಿ.